ಎಲ್ಲರಿಗೂ ನಮಸ್ಕಾರ. ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ 33. ಸರ್, ನಿಮಗೆ ಜ್ಯೂಸ್ ತಂದು ಕೊಡ್ಲಾ ಅಂತ ಕೇಳಿದ್ಲು ಧೃತಿ. ಇಬ್ಬರು ಹೋಗಿ ಜ್ಯೂಸ್ ಕುಡ್ಕೊಂಡು ಬರೋಣ ಅಂತ ಹೇಳಿದಾಗ ಸರಿ ಅಂತ ಹೇಳ್ದೋಳು ಹಾಸ್ಪಿಟಲ್ನಲ್ಲೇ ಇದ್ದ ಕ್ಯಾಂಟೀನ್ ಕಡೆಗೆ ಕರ್ಕೊಂಡು ಹೋದ್ಲು. ಇಬ್ಬರು ಜ್ಯೂಸ್ ಕುಡ್ಕೊಂಡು ವಾಪಸ್ ಬರೋವಾಗ ಸುಮಾರು 10-12 ಜನ ದಾಂಡಿಗರು ಅವರ ಮುಂದೆ ನಿಂತರು. ಏನೋ ವೀಲ್ ಚೇರ್ ಮೇಲಿದ್ದರೂ ನಿನ್ನ ಕೆಟ್ಟ ಬುದ್ಧಿ ಬಿಟ್ಟಿಲ್ವಾ ಮನೆ ಹಾಳ, ನಿನ್ನನ್ನು ನೀನೇನು ಅಂದ್ಕೊಂಡಿದ್ಯಾ? ನಿನ್ನಂಥ ದೊಡ್ಡ ಮನುಷ್ಯರು ಕಂಡ್ಕಂಡೋರ್ ಜೀವನದಲ್ಲಿ ಆಟ ಆಡೋದೇ ನಿಮ್ಮಂಥವ್ರ ಸಣ್ಣ ಬುದ್ಧಿ. ಏನ್ರೋ ನೋಡ್ತಾ ಇದ್ದೀರಾ, ಕೈಯಲ್ಲಿರೋದನ್ನು ತೆಗೆದು ಅವನ ಮುಖದ ಮೇಲೆ ಹಾಕ್ರೋ ಅಂತ ಅಲ್ಲಿದ್ದ ಒಬ್ಬ ದಾಂಡಿಗರ ಲೀಡರ್ ಹೇಳ್ದ. ಆ ದಾಂಡಿಗರ ಮಧ್ಯೆ ಇದ್ದ ಒಬ್ಬ ಅವನ ಕೈಯಲ್ಲಿದ್ದ ಗಾಜಿನ ಸೀಸೆಯ ಮುಚ್ಚಳ ತೆಗ್ದೋನು ಅವನ ಎದುರುಗಡೆ ಬಂದ. ಆ ದಾಂಡಿಗರೆಲ್ಲ ಗಹಗಹಿಸಿ ನಗುತ್ತಾ ಒಬ್ಬರ ಮುಖವನ್ನು ಒಬ್ಬರು ನೋಡಿ ನಗ್ತಾಯಿದ್ರು. ಅದರಲ್ಲಿ ಬಾಟಲಿಯನ್ನು ಹಿಡ್ಕೊಂಡಿದ್ದೋನು ದುಷ್ಯಂತ್ ಮುಂದೆ ಬಂದು ನಿಂತ. ಅವನ ಮುಖದ ಹತ್ತಿರಕ್ಕೆ ಗಾಜಿನ ಬಾಟಲ್ನಲ್ಲಿ ಇದ್ದಿದ್ದನ್ನು ಎರಚೋಕೆ ಮುಂದಾದ. ನೋಡ್ ನೋಡ್ತಾ ಇದ್ದಂತೆ ಆ ದಾಂಡಿಗ ದುಷ್ಯಂತ್ ಮುಖದ ಮೇಲೆ ಆ ಬಾಟಲಿಯಲ್ಲಿ ಇದ್ದಿದ್ದನ್ನು ಎಸ್ದ. ಆದರೆ ದುಷ್ಯಂತ್ ವೀಲ್ ಚೇರ್ ಮೇಲೆ ಕೂತಿದ್ರಿಂದ ಅವನು ಎಸ್ದಿದ್ರಿಂದ ತಪ್ಪಿಸ್ಕೊಳ್ಳೋಕ್ಕೆ ಸಾಧ್ಯ ಆಗಲಿಲ್ಲ. 2 ಸೆಕೆಂಡ್ ಕಣ್ಮುಚ್ಚಿದ ದುಷ್ಯಂತ್. ವಾಪಸ್ಸು ಕಣ್ ತೆರೆದಾಗ ದಾಂಡಿಗ ಎಸೆದಿದ್ದ ಬಾಟಲಿಯಲ್ಲಿದ್ದ ವಸ್ತು ಅವನ ಮೇಲೆ ಬಿದ್ದಿರಲಿಲ್ಲ. ಯಾಕಂದರೆ ಅಷ್ಟರಲ್ಲಿ ಧೃತಿ ವೀಲ್ ಚೇರ್ ಹಿಂದೆ ಇದ್ದೋಳು ತಕ್ಷಣ ಓಡ್ ಬಂದು ಅವನ ಮುಂದೆ ನಿಂತು ಅವನು ಎಸ್ತಿದ್ದನ್ನು ಅವಳ ಮೇಲೆ ಬೀಳುವಂತೆ ಮಾಡಿಕೊಂಡಿದ್ಲು. ಆ ದಾಂಡಿಗ ಎಸೆದ ಅಷ್ಟು ಧೃತಿ ಮೈ ಮೇಲೆ ಬಿದ್ದಿತ್ತು. ಅದರ ಸ್ವಲ್ಪ ಹನಿಗಳು ದುಷ್ಯಂತ್ಗೆ ಕೂಡ ತಾಕಿತ್ತು. ಆದರೆ ಅದು ಆ್ಯಸಿಡ್ ಆಗಿರಲಿಲ್ಲ, ಬದಲಾಗಿ ಕೊಚ್ಚೆಗುಂಡಿಯ ಕೆಟ್ಟ ವಾಸನೆ ಬರೋ ನೀರಾಗಿತ್ತು. ಆ ಕೆಟ್ಟ ನೀರಿನ ವಾಸನೆ ಮೂಗಿಗೆ ಬಡಿತಾ ಇದ್ದಂತೆ ದುಷ್ಯಂತ್ಗೆ ವಾಕರಿಕೆ ಬರೋ ಹಾಗಾಯಿತು. ಅದು ಕೊಳಚೆ ನೀರು ಅಂತ ತಿಳಿಯೋಕೆ ಜಾಸ್ತಿ ಸಮಯ ಬೇಕಾಗಲಿಲ್ಲ. ಆದರೆ ಅದರ ಕಡೆ ಗಮನ ಕೊಡದ ಧೃತಿ ಮುಖವನ್ನು ಒರೆಸ್ಕೊಳ್ತಾ ಆ ದಾಂಡಿಯರ ಹತ್ತಿರ, ಯಾರು ನೀವೆಲ್ಲ, ಯಾಕೆ ಈ ರೀತಿ ಮಿಸ್ಬಿಹೇವ್ ಮಾಡ್ತಾ ಇದ್ದೀರಾ ಅಂತ ಜೋರು ಧ್ವನಿಯಲ್ಲಿ ಮಾತಾಡೋಕೆ ಶುರು ಮಾಡಿದ್ಲು. ಅವಳಿಗೆ ತನ್ನ ಗಂಡನನ್ನು ಕಾಪಾಡ್ಕೋಬೇಕಿತ್ತು. ಅದಕ್ಕಾಗಿ ಅವಳು ಯಾವುದೇ ರಿಸ್ಕ್ ತೆಗೆದುಕೊಳ್ಳೋಕ್ಕೂ ಕೂಡ ಸಿದ್ಧಳಾಗಿದ್ಲು ಧೃತಿ. ತನ್ನ ಕೋಪವನ್ನು ಕಂಟ್ರೋಲ್ ಮಾಡ್ಕೋತಿದ್ದ ಧೃತಿ, ಯಾಕೆ ಈ ರೀತಿ ಆಡ್ತಾ ಇದ್ದೀರಾ ನೀವು, ನಿಮ್ಗೇನು ಬೇಕು ಅಂತ ಜೋರು ದನಿಯಲ್ಲೇ ಕೇಳುತ್ತಲೇ ಇದ್ಲು. ಆದರೆ ಅದನ್ನು ಲೆಕ್ಕಿಸದೆ ಆ ದಾಂಡಿಗರು, ಇನ್ನೂ ಸ್ವಲ್ಪ ಇದೆ ತಾನೇ, ಹಾಕ್ರೋ ಇನ್ನೂ, ಯಾಕೆ ಕೈಯಲ್ಲೇ ಇಟ್ಕೊಂಡು ಮೀನಾಮೇಷ ಎಣಿಸ್ತಾ ಇದ್ದೀರಾ ಅಂತ ಹೇಳ್ತಾ ಇದ್ದ ಆ ದಾಂಡಿಗನ ಲೀಡರ್. ತನ್ನ ಸುತ್ತ ಏನು ನಡೀತಿದೆ ಅಂತ ತಿಳಿದುಕೊಳ್ಳೋಕೆ ದುಷ್ಯಂತ್ಗೆ ಕೆಲವು ಸೆಕೆಂಡ್ಗಳು ಬೇಕಾಯಿತು. ಆದರೆ ಧೃತಿಯ ಧೈರ್ಯವನ್ನು ನೋಡ್ತಾ ಇದ್ದೋನ್ಗೆ ಸರ್ಪ್ರೈಸ್ ಕೂಡ ಆಯಿತು. ನನ್ನನ್ನು ಸೇವ್ ಮಾಡೋದಕ್ಕೆ ಅವಳು ಹಿಂದು ಮುಂದು ಯೋಚನೆ ಮಾಡದೆ ತಕ್ಷಣವೇ ನನ್ನ ಹತ್ರ ಓಡ್ ಬಂದೋಳು ಅವನಿಗೆ ಅಂತ ಆಶ್ಚರ್ಯ ಆಯಿತು.
ಈ ಹುಡುಗಿ ನನ್ನ ಮುಂದೆ ಮೃದುವಾಗಿ ಇದ್ದರೂ ತುಂಬ ಗಟ್ಟಿಗಿತ್ತಿ ಅಂತ ಅಂದ್ಕೊಂಡ. ಧೃತಿಯ ಧೈರ್ಯವನ್ನು ಮೆಚ್ಕೊಂಡ. ಆದರೆ ಇಂತಹ ಸ್ಥಿತಿಯಲ್ಲಿ ಒಂದು ಹುಡುಗಿನ ಮುಂದೆ ಇಟ್ಕೊಂಡು ನನ್ನನ್ನು ನಾನು ಸೇವ್ ಮಾಡ್ಕೊಳ್ಳೋ ಅಂಥ ಗತಿ ಬಂತಲ್ಲ ಅಂತ ಅವನಿಗೆ ದುಃಖನೂ ಆಯಿತು. ಇವಳ ಜಾಗದಲ್ಲಿ ಬೇರೆ ಯಾರೇ ಇದ್ದಿದ್ರೂ ನನ್ನನ್ನು ಬಿಟ್ಟು ಅವರ ಪಾಡಿಗವರು ಅವರನ್ನು ಉಳಿಸ್ಕೊಳ್ಳೋದಕ್ಕೆ ಅಂತ ಓಡ್ ಹೋಗ್ತಾಯಿದ್ರು. ಆದರೆ ಇವಳು ನನ್ನನ್ನು ಉಳಿಸ್ಕೊಳ್ಳೋಕೆ ನನ್ನ ಮುಂದೆ ಬಂದು ನಿಂತಿದ್ದಾಳೆ. ಆದರೆ ಧೃತಿಗೆ ಈಗ ದುಷ್ಯಂತ್ನನ್ನು ಹೇಗೆ ಉಳಿಸ್ಕೋಬೇಕು ಅಂತ ದಾರಿ ತೋರ್ತಾ ಇಲ್ಲ. ತುಂಬ ಟೆನ್ಷನಲ್ಲಿ ದುಷ್ಯಂತ್ನನ್ನು ಸೇವ್ ಮಾಡೋದಕ್ಕೆ ನೋಡ್ತಾ ಇದ್ಲು ಧೃತಿ. ನೋ, ನಾನು ಈಗ ಅಸಹಾಯಕಳಾಗಿ ಕೂರೋದು ಸರಿಯಲ್ಲ. ಪಾಪ ದುಷ್ಯಂತ್ ಸರ್ಗೆ ಎದ್ದೇಳೋಕ್ಕೂ ಆಗೋದಿಲ್ಲ. ಅವರಿನ್ನೂ ವೀಲ್ ಚೇರ್ ಮೇಲೆ ಕೂತ್ಕೊಂಡಿದ್ದಾರೆ. ಈಗಷ್ಟೇ ಅವರು ಸ್ವಲ್ಪ ಸ್ವಲ್ಪನೇ ಸುಧಾರಿಸ್ಕೋತಾ ಇದ್ದಾರೆ. ನಾನು ಹೇಗಾದರೂ ಮಾಡಿ ಈ ದಾಂಡಿಗರಿಂದ ದುಷ್ಯಂತ್ ಸರ್ನನ್ನು ಉಳಿಸ್ಕೋಬೇಕು, ಅವರನ್ನು ಸೇಫಾಗಿ ಮನೆಗೆ ಕರ್ಕೊಂಡು ಹೋಗಬೇಕು ಅಂತ ತನಗೆ ತಾನೇ ಧೈರ್ಯವನ್ನು ತುಂಬಿಕೊಂಡೋಳು ಮನದಲ್ಲಿ ಶಿವಪ್ಪನನ್ನು ನೆನೆದ್ಲು. ಆ ರೌಡಿಗಳು ಅವರಿಬ್ಬರ ಹತ್ರ ಬರ್ತಾ ಇದ್ದಂತೆ ಧೃತಿಯ ಎದೆಯಲ್ಲಿ ನಡುಕ ಹುಟ್ಕೊಂತು. ಆ ದಾಂಡಿಗರೆಲ್ಲ ಅವರಿಬ್ಬರ ಸುತ್ತ ಸುತ್ತಿ ನಿಂತರು. ಅವರ ಕೈಗಳಲ್ಲಿ ಇದ್ದ ಮೊಟ್ಟೆ, ಕೊಳೆತ ಟೊಮೊಟೊ ಹಣ್ಣುಗಳು ಇದ್ದದ್ದನ್ನು ಧೃತಿ ಗಮನಿಸಿದ್ಲು. ಆ ಸಮಯಕ್ಕೆ ಯಾರಾದರೂ ನಮಗೆ ಸಹಾಯ ಮಾಡ್ಬೋದು ಅಂತ ತನ್ನ ಸುತ್ತಲೂ ನೋಡಿದ್ಲು. ಆಸ್ಪತ್ರೆ ದೊಡ್ಡದಾಗಿತ್ತು, ಹಾಗೆ ಪಾರ್ಕಿಂಗ್ ಏರಿಯಾ ಕೂಡ ದೊಡ್ಡದಾಗೇ ಇತ್ತು. ಆ ಸಮಯಕ್ಕೆ ಅವರಿಗೆ ಸಹಾಯ ಮಾಡೋಕ್ಕೆ ಅಲ್ಲಿ ಯಾರೂ ಕಾಣಿಸ್ಲಿಲ್ಲ. ಆ ರೌಡಿಗಳೆಲ್ಲ ಅವನನ್ನು ಸುತ್ತುವರೆದಿದ್ದನ್ನು ನೋಡಿದ ದುಷ್ಯಂತ್ಗೆ ನಾನು ಇಂತಹ ಸ್ಥಿತಿಯಲ್ಲಿ ಏನು ಮಾಡೋಕ್ಕೆ ಸಾಧ್ಯ ಆಗದೆ ಅಸಹಾಯಕ ಸ್ಥಿತಿಯಲ್ಲಿ ಕೂತಿದ್ದೀನಿ ಅಂತ ಅವನಿಗೆ ಅವನ ಮೇಲೆ ಕೋಪ ಉಕ್ಕಿ ಬಂತು. ಕೋಪದಲ್ಲಿ ತನ್ನ ಕಾಲ ಮೇಲೆ ಅವನೇ ಹೊಡ್ಕೊಂಡ. ಕೋಪಕ್ಕೆ ಅವನ ಕಣ್ಣಿಂದ ನೀರು ಹರಿಯೋಕೆ ಶುರುವಾಯಿತು. ಆಗ ಆ ದಾಂಡಿಗರೆಲ್ಲರೂ ಅವರ ಮೇಲೆ ಮೊಟ್ಟೆಯಿಂದ ಮತ್ತು ಕೊಳೆತ ಟೊಮೊಟೊ ಹಣ್ಣುಗಳಿಂದ ಹೊಡೆಯೋಕೆ ಶುರು ಮಾಡಿದ್ರು. ಇದನ್ನು ಮೊದಲೇ ಊಹಿಸಿದ್ದ ಧೃತಿ ದುಷ್ಯಂತನ ಗಟ್ಟಿಯಾಗಿ ತಬ್ಬಿಡ್ಕೊಂಡ್ಲು. ದುಷ್ಯಂತನ ಗಟ್ಟಿಯಾಗಿ ತಬ್ಕೊಂಡೋಳು ಅವನಿಗೆ ಅವರು ಹೊಡಿತಾ ಇರೋ ಮೊಟ್ಟೆ ಮತ್ತು ಟೊಮೊಟೊ ಹಣ್ಣುಗಳು ಯಾವ ಭಾಗದಿಂದಲೂ ತಾಗಬಾರ್ದು ಅನ್ನೋ ಥರ ಅವನನ್ನು ಕವರ್ ಮಾಡಿಕೊಂಡು ಗಟ್ಟಿಯಾಗಿ ಹಿಡ್ಕೊಂಡಿದ್ಲು. ದುಷ್ಯಂತ್ನ ಉಸಿರು ಕೂಡ ಆಚೆ ಬಾರದಂತೆ ಅವನನ್ನು ಕವರ್ ಮಾಡಿದ್ಲು. ಆ ದಾಂಡಿಗರು ಹೊಡಿತಾ ಇದ್ದ ಟೊಮೊಟೊ, ಮೊಟ್ಟೆ ಮತ್ತು ಕೊಳೆತ ಹಣ್ಣುಗಳು ಎಲ್ಲವೂ ಅವಳ ಮೇಲೆ ರಪ್ ರಪ್ ಅಂತ ಬೀಳ್ತಾನೆ ಇತ್ತು. ಅದರ ಮಧ್ಯೆ ಕೆಲವೊಬ್ಬರು ಕಲ್ಲುಗಳನ್ನು ಕೂಡ ಅವಳ ಮೇಲೆ ಎಸಿತಾ ಇದ್ರು. ಅದೆಲ್ಲವನ್ನ ಗಮನಿಸದೆ ಅವೆಲ್ಲವಕ್ಕೂ ಬೆನ್ನು ಕೊಟ್ಟು ನಿಂತ ಧೃತಿ ದುಷ್ಯಂತನ್ನ ಕಾಪಾಡ್ತಿದ್ಲು. ಅಷ್ಟರಲ್ಲಿ ಅವರ ಹತ್ರ ಏನೋ ನಡೀತಾ ಇದ್ದಿದ್ದನ್ನು ಡ್ರೈವರ್ ಗಮನಿಸಿ ಅವರ ಹತ್ರ ಓಡ್ ಬಂದ. ಯಾರೋ ನೀವೆಲ್ಲ, ಯಾಕೋ ಹೀಗೆ ಮಾಡ್ತಾ ಇದ್ದೀರಾ ಅಂತ ಕೇಳುತ್ತಲೇ ಅವರ ಹತ್ರ ಬಂದ. ನಾನು ಈಗ ಪೊಲೀಸಿಗೆ ಫೋನ್ ಮಾಡ್ತೀನಿ ಅಂತ ಅವರ ಹತ್ರ ಹೇಳ್ತಾ ಇದ್ದಂತೆ ಡ್ರೈವರ್ ಅವರನ್ನು ಅಲ್ಲೇ ಬಿಟ್ಟ ಧೃತಿ ವೀಲ್ ಚೇರ್ ಮೇಲೆ ಇದ್ದ ದುಷ್ಯಂತನ್ನ ಕರ್ಕೊಂಡು ಕಾರ್ ಹತ್ರ ನಡೆದ್ಲು. ಕಷ್ಟಪಟ್ಟು ಕಾರಿನ ಒಳಗಡೆ ಅವರನ್ನು ಕೂರಿಸಿದ್ಲು.
ವೀಲ್ ಚೇರನ್ನು ಮಡಚಿ ಕಾರಿನ ಹಿಂದೆ ಇಟ್ಟೋಳು ಇನ್ನೇನು ಕಾರಿನ ಒಳಗೆ ಹೋಗಬೇಕು ಅನ್ನೋ ಅಷ್ಟರಲ್ಲಿ ಒಬ್ಬ ದಾಂಡಿಗ ಧೃತಿಯ ಕೂದಲನ್ನು ಹಿಡಿದು ಹಿಂದೆ ಎಳ್ಕೊಂಡ್ಬಿಟ್ಟ. ಆ ರೌಡಿ ಧೃತಿಯ ಕೂದಲನ್ನು ಹಿಡಿದು ಎಳೆದ ರಭಸಕ್ಕೆ ಧೃತಿ ಅಮ್ಮಾ ಅಂತ ಜೋರಾಗಿ ಕೂಕ್ಕೊಂಡ್ಲು. ಅವಳ ಕೂಗನ್ನು ಕೇಳಿದ ದುಷ್ಯಂತ್ಗೆ ಎದೆ ಜೋರಾಗಿ ಹೊಡ್ಕೊಳ್ಳೋಕೆ ಶುರು ಮಾಡ್ತು. ಅವಳಿಗೆ ಸಹಾಯ ಕೂಡ ಮಾಡೋಕ್ಕೆ ಆಗ್ತಾ ಇಲ್ವಲ್ಲ ಅಂತ ಮನಸ್ಸಿಗೆ ತುಂಬಾ ಬೇಜಾರಾಯಿತು ದುಷ್ಯಂತ್ಗೆ. 10-12 ಜನ ದಾಂಡಿಗರನ್ನು ಡ್ರೈವರ್ ಒಬ್ಬನೇ ಎದುರಿಸೋಕೆ ಸಾಧ್ಯ ಆಗಲಿಲ್ಲ. ಕಾರಿನ ಕೀ ಧೃತಿಯ ಕೈಯಲ್ಲಿ ಇದ್ದಿದ್ದರಿಂದ ಕಾರನ್ನು ಲಾಕ್ ಮಾಡಿದ್ಲು. ಆ ಕ್ಷಣಕ್ಕೆ ಅವಳು ತಪ್ಪಿಸ್ಕೊಳ್ಳೋದಕ್ಕಿಂತ ದುಷ್ಯಂತ್ನನ್ನು ಕಾಪಾಡೋದೇ ಅವಳಿಗೆ ಮುಖ್ಯವಾಗಿತ್ತು. ದುಷ್ಯಂತ್ನನ್ನು ಯಾರೂ ಕೂಡ ಮುಟ್ಟಬಾರ್ದು ಅನ್ನೋದಷ್ಟೇ ಅವಳ ಮುಖ್ಯ ಉದ್ದೇಶ ಆಗಿತ್ತು. ಅದರಲ್ಲಿದ್ದೊಬ್ಬ ದಾಂಡಿಗ ಅವಳ ಕೂದಲನ್ನು ಹಿಡ್ಕೊಂಡು ದರದರ ಅಂತ ಹೇಳ್ಕೊಂಡು ಹೋಗ್ತಿದ್ರೆ ಮತ್ತಿಬ್ಬರು ದಾಂಡಿಗರು ದುಷ್ಯಂತ್ ಇದ್ದ ಕಾರಿನ ಹತ್ರ ಹೋಗ್ತಿದ್ರು. ಆದರೆ ಕಾರಿನ ಡೋರ್ ಲಾಕ್ ಆಗಿದ್ದನ್ನು ಗಮನಿಸಿದ ಧೃತಿಯ ಹತ್ತಿರ ಇದ್ದ ಕಾರ್ ಕೀಯನ್ನು ತೆಗೆದುಕೊಳ್ಳೋಕೆ ನೋಡ್ದ. ಆದರೆ ಧೃತಿ ಅದನ್ನು ಕೊಡದೆ ಗಟ್ಟಿಯಾಗಿ ಹಿಡ್ಕೊಂಡಿದ್ಲು. ಧೃತಿ, ಡೋರ್ ಓಪನ್ ಮಾಡು ಪ್ಲೀಸ್ ಅಂತ ಕೇಳ್ಕೊತಾ ಇದ್ದ ದುಷ್ಯಂತ್. ಆದರೆ ಅವಳಿಗೆ ಅದು ಕೇಳಿಸ್ಲಿಲ್ಲ. ತನ್ನ ಸಲುವಾಗಿ ಒಂದು ಹುಡುಗಿ ಇದನ್ನೆಲ್ಲ ಅನುಭವಿಸ್ಬೇಕಾ? ಇಂತಹ ಒಂದು ಸಿಚುಯೇಷನ್ನಲ್ಲಿ ನಾನು ಎಲ್ಲವನ್ನ ನೋಡ್ತಾ ಇದ್ರೂ ಸುಮ್ಮನೆ ಕೂರೋ ಥರ ಆಗಿದೆ ನನ್ನ ಪರಿಸ್ಥಿತಿ. ನಾನು ಅವಳನ್ನು ಕಾಪಾಡೋಕೆ ಆಗ್ತಾ ಇಲ್ಲ ಅಂತ ದುಷ್ಯಂತ್ ಕೋಪ ಮತ್ತಷ್ಟು ಜಾಸ್ತಿ ಆಗ್ತಾ ಇತ್ತು. ಧೃತಿಯ ಕೂದಲನ್ನು ಹಿಡಿದು ಎಳ್ಕೊಂಡು ಹೋಗ್ತಾ ಇರೋವಾಗ ಆಸ್ಪತ್ರೆಯ ಸ್ಟಾಫ್ಗಳು ಮತ್ತು ಅಲ್ಲಿದ್ದ ಸೆಕ್ಯೂರಿಟಿ ಗಾರ್ಡ್ಗಳೆಲ್ಲ ಅವರತ್ತ ಓಡ್ ಬರ್ತಾಯಿದ್ರು. ಅವರೆಲ್ಲರೂ ಓಡ್ ಬರ್ತಾ ಇದ್ದಿದ್ದನ್ನು ಗಮನಿಸಿದ ರೌಡಿಗಳು ಅಲ್ಲಿಂದ ಓಡ್ ಹೋದರು. ತಕ್ಷಣವೇ ಡ್ರೈವರ್ ಧೃತಿಯ ಕೈಯಲ್ಲಿದ್ದ ಕಾರಿನ ಕೀ ತಗೊಂಡೋನು ಕಾರ್ ಡೋರ್ ಓಪನ್ ಮಾಡ್ದ. ದುಷ್ಯಂತ್ ಸರ್, ನೀವು ಆರಾಮಾಗಿದ್ದೀರಾ ತಾನೇ? ನಿಮ್ಗೆ ಯಾವ ತೊಂದರೆನೂ ಆಗಿಲ್ಲ ಅಲ್ವಾ ಅಂತ ಆತಂಕ ವ್ಯಕ್ತಪಡಿಸ್ದ. ಧೃತಿಯಲ್ಲಿ ಅವಳಿಗೇನಾಯಿತು, ಅವಳು ಆರಾಮಾಗಿದ್ದಾಳ ಅಂತ ಕೇಳ್ದ ದುಷ್ಯಂತ್. ಧೃತಿಗೆ ನನ್ನಿಂದ ಏನಾಯ್ತೋ ಅನ್ನೋ ಆತಂಕ ಅವನ ಮುಖದಲ್ಲಿ ಸ್ಪಷ್ಟವಾಗಿ ಕಾಣ್ತಾ ಇತ್ತು. ಅವರು ಮುಖವನ್ನು ತೊಳೆದು ಬರ್ತೀನಿ ಅಂತ ಹೋಗಿದ್ದಾರೆ. ಹಾಸ್ಪಿಟಲ್ನ ಸ್ಟಾಫ್ಗಳು ಮತ್ತು ಸೆಕ್ಯೂರಿಟಿ ಗಾರ್ಡ್ಗಳು ಬರ್ತಾ ಇದ್ದಿದ್ದನ್ನು ನೋಡಿದ ಆ ದಾಂಡಿಗರು ಇಲ್ಲಿಂದ ಓಡ್ ಹೋದರು. ಅದಕ್ಕೆ ಧೃತಿಯವರು ಫ್ರೆಶ್ ಅಪ್ ಆಗೋಕೆ ಹೋಗಿದ್ದಾರೆ, ಅವರಿಗೆ ಏನೂ ಆಗಿಲ್ಲ, ಹುಷಾರಾಗಿದ್ದಾರೆ ಅಂತ ಸಮಾಧಾನ ಮಾಡ್ತಾ ಇದ್ದ ಡ್ರೈವರ್. ಡ್ರೈವರ್ ಮತ್ತು ದುಷ್ಯಂತ್ ಇಬ್ಬರು ಕಾರಲ್ಲಿ ಕೂತು ಧೃತಿಗಾಗಿ ಕಾಯ್ತಾ ಇದ್ರು. 5 ನಿಮಿಷಕ್ಕೆ ಧೃತಿ ಬಂದ್ಲು. ಆದರೆ ಅವಳ ಕೈ, ಮುಖ ಮತ್ತು ಕತ್ತು ಇಲ್ಲೆಲ್ಲ ಗಾಯದ ಕಲೆಗಳಾಗಿ ರಕ್ತ ಬರ್ತಿತ್ತು. ಕಿವಿ ಕೆಂಪಾಗಿ ಕಾಣಿಸ್ತಾ ಇತ್ತು. ಅದನ್ನು ಗಮನಿಸಿದ ದುಷ್ಯಂತ್, ಧೃತಿ ನೀನು ಆರಾಮಾಗಿದೆಯಾ, ನಿಂಗೇನೂ ಆಗಿಲ್ಲ ತಾನೇ ಅಂತ ಮೃದುವಾಗಿ ಕೇಳ್ದ ದುಷ್ಯಂತ್. ಹೇಗಿದ್ರೂ ನಾವು ಹಾಸ್ಪಿಟಲ್ನಲ್ಲೇ ಇದ್ದೀವಿ, ಮೊದಲು ನಿನ್ನನ್ನು ಡಾಕ್ಟರ್ ಬಳಿ ತೋರಿಸ್ಬೇಕು, ಹೋಗೋಣ ಅಂತ ಹೇಳ್ದ ದುಷ್ಯಂತ್.
ಧೃತಿ ದುಪ್ಪಟ್ಟ ಹಾಕಿದ್ರಿಂದ ದೇಹವನ್ನು ದುಪ್ಪಟ್ಟದಿಂದ ಮುಚ್ಕೊಂಡಿದ್ಲು. ಹಾಗಾಗಿ ಅವಳ ದೇಹದಲ್ಲಿ ಆಗಿದ್ದ ಗಾಯಗಳು ದುಷ್ಯಂತ್ಗೆ ಸರಿಯಾಗಿ ಗಮನಿಸೋಕೆ ಸಾಧ್ಯ ಆಗಲಿಲ್ಲ. ಸರ್, ನಾನು ಆರಾಮಾಗಿದ್ದೀನಿ, ಸಣ್ಣ ಪುಟ್ಟ ತರಚಿದ ಗಾಯಗಳಾಗಿದೆ ಅಷ್ಟೇ, ಆಯಿಂಟ್ಮೆಂಟ್ ಹಾಕಿದ್ರೆ ಎಲ್ಲವೂ ಬೇಗ ಹುಷಾರಾಗತ್ತೆ. ಆದರೆ ಅಂತ ಮಾತು ನಿಲ್ಲಿಸಿದ್ಲು ಧೃತಿ. ಅವಳು ಮಾತು ನಿಲ್ಲಿಸಿದಾಗ ತಡೆಯೋಕೆ ಸಾಧ್ಯವಾಗದ ದುಷ್ಯಂತ್, ಏನಾಯಿತು ಹೇಳು ಅಂತ ಗಾಬರಿಯಾಗಿ ಕೇಳ್ದ. ಸರ್, ನಾನು ತುಂಬಾ ಗಲೀಜಾಗಿದ್ದೀನಿ, ಅದಕ್ಕೆ ನಾನು ಆಟೋ ಮಾಡಿಕೊಂಡು ಮನೆಗೆ ಬರ್ತೀನಿ, ನೀವು ಹೊರಡಿ ಸರ್ ಅಂತ ಹೇಳಿದ್ಲು. ನಿಜಕ್ಕೂ ಅವಳ ಬಟ್ಟೆಯಿಂದ ತುಂಬಾ ಕೆಟ್ಟ ವಾಸನೆ ಬರ್ತಿತ್ತು. ಮೊಟ್ಟೆ, ಕೊಳೆತ ಹಣ್ಣು, ಕೊಚ್ಚೆ ನೀರು ಇದೆಲ್ಲದರ ವಾಸನೆಯಿಂದ ನಿಜಕ್ಕೂ ಪಕ್ಕದಲ್ಲಿರೋರಿಗೆ ವಾಕರಿಕೆ ಬರುವಂತಾಗಿತ್ತು ಅವಳ ಪರಿಸ್ಥಿತಿ. ಇಷ್ಟು ಕೊಳಕಾಗಿರುವ ನಾನು the great businessman Dushyant Rajvanshi ಅವರ ಕಾರಲ್ಲಿ ಕೂರೋದು ಅಷ್ಟು ಸರಿ ಇರೋದಿಲ್ಲ ಅಂತ ಅವಳ ಮನಸ್ಸಿಗೆ ಒಂದು ರೀತಿ ಮುಜುಗರ ಉಂಟಾಗ್ತಿತ್ತು. ಇದೇ ಕಾರಣಕ್ಕೆ ಅವಳು ಆಟೋದಲ್ಲಿ ಬರ್ತೀನಿ ಅಂತ ಹೇಳಿದ್ಲು. ಒಮ್ಮೆ ಅವಳನ್ನು ಮೇಲಿನಿಂದ ಕೆಳಗೆ ದಿಟ್ಟಿಸಿ ನೋಡ್ದ ದುಷ್ಯಂತ್ ಅವಳ ಪರಿಸ್ಥಿತಿ ಪಾಪ ಅನ್ನಿಸ್ತು. ನೀನು ನನ್ನ ಕಾರಲ್ಲಿ ಬರೋದ್ರಿಂದ ನನಗೇನೂ ತೊಂದರೆ ಆಗೋದಿಲ್ಲ, ಅದು ಅಲ್ಲದೆ ನಿನ್ನನ್ನು ಕಾಲೇಜಿನಿಂದ ಕರ್ಕೊಂಡು ಬಂದಿದ್ದು ನಾನೇ ಅಲ್ವಾ, ಪರವಾಗಿಲ್ಲ ಬಂದು ನನ್ನ ಪಕ್ಕನೇ ಕೂತ್ಕೋ ಅಂತ ಮೃದುವಾಗೇ ಹೇಳ್ದ ದುಷ್ಯಂತ್. ಅವಳು ಒದ್ದೆ ಬಟ್ಟೆಯಲ್ಲಿ ಇರೋದನ್ನು ಗಮನಿಸಿದ ದುಷ್ಯಂತ್ ತಾನು ಹಾಕಿದ್ದ ಸೂಟಿನ ಕೋಟ್ ತೆಗೆದು ಅವಳಿಗೆ ಕೊಟ್ಟ. ಅವಳು ಒದ್ದೆ ಆಗಿದ್ದರಿಂದ ಅವಳ ದೇಹದ ಅಂಗ ಪ್ರದರ್ಶನವಾಗಿ ಎದ್ದು ಕಾಣ್ತಾ ಇತ್ತು. ಕೋಟ್ ತೆಗೆದುಕೊಂಡೋಳು ತುಂಬ thanks sir ಅಂತ ಹೇಳಿದ್ಲು. ಧೃತಿ ಕಾರಲ್ಲಿ ಕೂತು ಡ್ರೈವರ್ ಗಾಡಿ ಸ್ಟಾರ್ಟ್ ಮಾಡ್ದ. ದುಷ್ಯಂತ್ ಧೃತಿಯನ್ನು ಒಮ್ಮೆ ನೋಡ್ದೋನು ಓ ಮೈ ಗಾಡ್ ಅಂತ ಹೇಳ್ದ. ಅದೇ ತಕ್ಷಣ ಡ್ರೈವರ್ ಕೂಡ ಕಾರಿನ ಬ್ರೇಕ್ ಹಾಕಿ ಧೃತಿಯನ್ನು ಗಾಬರಿಯಾಗಿ ನೋಡ್ದ. ಹಾಗಾದರೆ ಧೃತಿಗೆ ಏನಾಗಿತ್ತು? ಇದೆಲ್ಲ ಯಾರ ಪ್ಲ್ಯಾನ್ ಆಗಿತ್ತು ಅಥವಾ ಮಿಸ್ಅಂಡರ್ಸ್ಟ್ಯಾಂಡಿಂಗಾ? ಇದೆಲ್ಲದಕ್ಕೂ ನಿಮಗೆ ಉತ್ತರ ಸಿಗುತ್ತೆ ಮುಂದಿನ ಸಂಚಿಕೆಗಳಲ್ಲಿ. ಅಲ್ಲಿವರೆಗೂ ನಿರೀಕ್ಷಿಸಿ. ಪ್ರೀತಿಯೋ ದ್ವೇಷವೋ, ನೀ ನನ್ನವಳು. ಧನ್ಯವಾದಗಳು.